ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಎಂಟನೇ ತರಗತಿಯ ಸಾರ್ಥಕ ಬದುಕಿನ ಸಾಧಕ ಎಂಬ ಡಿ ವಿ ಜಿಯವರ ಕುರಿತು ತಿಳಿದುಕೊಳ್ಳೋಣ.
ವನಸು ಮೊದಲೆನ್ನ ಜೀವನವು ವಿಕಸಿಸುವಂತೆ, ವನಸು ಮೊದಲೆನ್ನ ಜೀವನವು ವಿಕಸಿಸುವಂತೆ, ಮನವನನುಗೊಳಿಸು ಗುರುವೇ ಹೇ ದೇವಾ. ವನಸು ಮೊದಲೆನ್ನ ಜೀವನವು ವಿಕಸಿಸುವಂತೆ, ಮನವನನುಗೊಳಿಸು ಗುರುವೇ ಹೇ ದೇವಾ. ಕಾನನದಿ ಮಲ್ಲಿಗೆಯು ಮೌನದಿಂಬಿರಿದು ನಿಜ, ಕಾನನದಿ ಮಲ್ಲಿಗೆಯು ಮೌನದಿಂಬಿರಿದು ನಿಜ, ಸೌರಭವ ಸೂಸಿ ನಲವಿಂತಾನೆಲೆಯ ಪಿಂತಿರ್ದು, ಸೌರಭವ ಸೂಸಿ ನಲವಿಂತಾನೆಲೆಯ ಪಿಂತಿರ್ದು, ದೀನತೆಯ ತೋರಿ ಅಭಿಮಾನವನು ತೊರೆದು, ಕೃತಕೃತ್ಯತೆಯ ಪಡೆವಂತೆ, ಕೃತಕೃತ್ಯತೆಯ ಪಡೆವಂತೆ. ವನಸು.
ಡಿ ವಿ ಜಿಯವರು ಬರೆದಂಥ ಮಂಕುತಿಮ್ಮನ ಕಗ್ಗದ ಕವನ. ನಮ್ಮ ಕನ್ನಡ ನಾಡು ರಸ ಋಷಿಗಳ ಬೀಡು, ಸಾಧು ಸತ್ಪುರುಷರ ನೆಲವೀಡು. ಕನ್ನಡ ನಾಡಿನಲ್ಲಿ ಹಲವಾರು ಸತ್ಪುರುಷರು ಜನಿಸಿ ತ್ಯಾಗ ಜೀವನ ನಡೆಸಿ ಇತರರಿಗೆ ಮಾ ಆದರ್ಶಪ್ರಾಯರಾಗಿದ್ದಾರೆ. ಇಂತಹ ಆದರ್ಶಪ್ರಾಯರಾದವರಲ್ಲಿ ಡಿ ವಿ ಜಿಯವರು ಒಬ್ಬರು. ಹಾಗಾದರೆ ಇಂದಿನ ತರಗತಿಯಲ್ಲಿ ಸಾರ್ಥಕ ಬದುಕಿನ ಸಾಧಕ ಎಂಬ ಪಾಠದಲ್ಲಿ ಡಿ ವಿ ಜಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಲೇಖಕರ ಪರಿಚಯ: ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ. ಜನನ ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ತಂದೆ ಶಿವರಾಮ ಭಟ್ಟ, ತಾಯಿ ಮೂಕಾಂಬಿಕೆ.
ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ಆರ್ಟ್ಸ್ ಫ್ಯಾಕಲ್ಟಿಯ ಡೀನ್ ಆಗಿ ದುಡಿದಿದ್ದಾರೆ. ಇವರು ಶ್ರೇಷ್ಠ ಸಾಹಿತಿ, ಪ್ರೌಢ ವಿಮರ್ಶಕ, ಜನಪ್ರಿಯ ಭಾವಗೀತಕಾರ, ಸಮರ್ಥ ಅನುವಾದಕ, ವಿದ್ವಾಂಸ ಮತ್ತು ವಾಗ್ಮಿ. ಇವರ ಕೃತಿಗಳು ವ್ರತ, ಚಿತ್ರಕೂಟ, ಸುಳಿ, ದೀಪಿಕಾ, ಅರುಣಗೀತೆ. ಹಾಗೆ ಇವರ ಧ್ವನಿ ಮಕ್ಕಳ ಧ್ವನಿ ಸುರುಳಿಗಳು ನಂದನ, ಕಿನ್ನರಿ, ನವಿಲುಗರಿ, ಕಿಶೋರಿ ಮುಂತಾದವು. ಇವರಿಗೆ ದೊರೆತ ಪ್ರಶಸ್ತಿಗಳು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ್ ಕಾರಂತ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ಸಾಹಿತ್ಯ ಸಾಧಕರ ಜೀವನ ಘಟನೆಗಳ ಬಗೆಗೆ ಬೆಳಕು ಚೆಲ್ಲುವ ಸಾಹಿತ್ಯ ರತ್ನ ಸಂಪುಟ ಕೃತಿಯನ್ನು ರಚಿಸಿದ್ದಾರೆ. ಎರಡು ಸಾವಿರದಲ್ಲಿ ಹೂಸ್ಟನ್ನಿನಲ್ಲಿ ನಡೆದ ಪ್ರಥಮ ಅಮೆರಿಕ ವಿಶ್ವ ಕನ್ನಡ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪ್ರಸ್ತುತ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗವನ್ನು ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಡಿ ವಿ ಜಿಯವರು ದೊಡ್ಡ ಡಿಗ್ರಿ ಪಡೆದ ವ್ಯಕ್ತಿಯೇ ಅಲ್ಲ, ವ್ಯಕ್ತಿತ್ವ ಮಾತ್ರ ಎಲ್ಲರೂ ತಲೆಬಾಗುವಂತಿತ್ತು. ಒಮ್ಮೆ ದಿವಾನ್ ಮಿರ್ಜಾ ಸಾಹೇಬರವರು ತುಂಬ ಕಳವಳದಿಂದ ಇದ್ದರು. ಅವರು ತಮ್ಮ ಆಪ್ತರೆದುರು ಅದನ್ನು ತೋಡಿಕೊಂಡಿದ್ದರು. ಡಿ ವಿ ಜಿಯವರು ತಮ್ಮೊಡನೆ ಮಾತು ನಿಲ್ಲಿಸಿಬಿಟ್ಟರು ಎಂಬುದು ಅವರ ಕಳವಳವಾಗಿತ್ತು. ತಮ್ಮ ಕಾಲದ ದೊಡ್ಡ ದಿವಾನರಲ್ಲಿ ಸ್ನೇಹಕ್ಕಾಗಿ ಹಾತೊರೆಯುವಂತೆ ಮಾಡಿದ್ದ ವ್ಯಕ್ತಿತ್ವ ಡಿ ವಿ ಜಿಯವರದ್ದು. ಮಿರ್ಜಾ ಸಾಹೇಬರು ಡಿ ವಿ ಜಿಯವರ ವ್ಯಕ್ತಿತ್ವದ ಬಗ್ಗೆ ಹೇಳುತ್ತಾರೆ. ಅವರು ತಮ್ಮ ಸ್ನೇಹವನ್ನು ಕಳೆದುಕೊಂಡರು ಅಂತ ಮಿರ್ಜಾ ಸಾಹೇಬರು ಅವರ ಗೆಳೆಯರ ಹತ್ತಿರ ಹೇಳಿಕೊಳ್ಳುತ್ತಾರೆ.
ಡಿ ವಿ ಜಿಯವರು ತಮ್ಮ ವ್ಯಕ್ತಿತ್ವದ ನಡೆನುಡಿಗಳಿಂದ ಶ್ರೀಮಂತರಾಗಿದ್ದರೇ ವಿನಃ ಹಣ ಅಂತಸ್ತಿನಿಂದಲ್ಲ. ದಿನನಿತ್ಯದ ಅಗತ್ಯ ಪೂರೈಸಿದ್ದೇ ಹೆಚ್ಚು ಎನ್ನುವಂತಹ ಕೆಲಸ ಅವರದಾಗಿತ್ತು. ಆದರೆ ಅವರು ವ್ಯಕ್ತಿತ್ವದಿಂದಲೇ ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದು ಮಿರ್ಜಾ ಸಾಹೇಬರು ಅವರ ಸ್ನೇಹಕ್ಕಾಗಿ ಪರಿತಪಿಸಿದ್ದು. ಇಲ್ಲಿ ಮಿರ್ಜಾ ಸಾಹೇಬರು ಡಿ ವಿ ಜಿಯವರ ವ್ಯಕ್ತಿತ್ವದ ಕುರಿತು ಹೇಳುತ್ತಾರೆ. ಡಿ ವಿ ಜಿಯವರ ಪರಿಚಯ. ಡಿ ವಿ ಜಿಯವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಡಿ ವಿ ಜಿ ಅವರ ಕಾವ್ಯನಾಮವಾಗಿತ್ತು. ಜನನ ಹದಿನೇಳು ಮೂರು ಹದಿನೆಂಟುನೂರ ಎಂಬತ್ತೆರಡರಂದು ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ದೇವನಹಳ್ಳಿಯಲ್ಲಿ ಜನಿಸಿದರು. ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಡಿ ವಿ ಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರೆಂದರೆ ಅಜ್ಜಿ ಸಾಕಮ್ಮ ಮತ್ತು ಮಹರ್ಷಿ ಪ್ರಾಯರಾದ ಚೇತನ ಹಾಗೂ ಸಹೋದರ ಮಾವ ತಿಮ್ಮಪ್ಪ. ಡಿ ವಿ ಜಿಯವರ ಪ್ರಸಿದ್ಧ ಕೃತಿಯಾದ ಮಂಕುತಿಮ್ಮನ ಕಗ್ಗದಲ್ಲಿ ತಿಮ್ಮ ಅವರ ಹೃದಯಸ್ಪರ್ಶಿಯಾದ ಚಿತ್ರಣವಿದೆ. ಆ ಚಿತ್ರಣಕ್ಕೆ ಆಧಾರವಾದ ವ್ಯಕ್ತಿತ್ವ ತಿಮ್ಮಪ್ಪನವರದ್ದೇ ಆಗಿದೆ. ಡಿ ವಿ ಜಿಯವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಡಿ ವಿ ಜಿಯವರ ಕಾವ್ಯನಾಮ ಆಗಿರ್ತದೆ. ಹದಿನೇಳು ಮೂರು ಎರಡು ಸ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ದೇವನಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲವ್ವ. ಡಿ ವಿ ಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅಂದರೆ ಅಜ್ಜಿ ಸಾಕವ್ವ ಮತ್ತು ಮಹರ್ಷಿ ಪ್ರಾಯರಾದಂಥ ಚೇತನ ಹಾಗೂ ಸಹೋದರ ಮಾವ ತಿಮ್ಮಪ್ಪ. ಡಿ ವಿ ಜಿಯವರು ಪ್ರಸಿದ್ಧ ಕೃತಿಯಾದಂತಹ ಮಂಕುತಿಮ್ಮನ ಕಗ್ಗದಲ್ಲಿ ಅವರ ಸಹೋದರ ಮಾವನಾದಂಥ ತಿಮ್ಮಪ್ಪ ಅವರ ಆಧಾರವಾಗಿಟ್ಟುಕೊಂಡು ಅವರ ವ್ಯಕ್ತಿತ್ವವನ್ನು ಮಂಕುತಿಮ್ಮನ ಕಗ್ಗದಲ್ಲಿ ಬರೆದಿದ್ದಾರೆ. ಡಿ ವಿ ಜಿಯವರು ಮುಳುಬಾಗಿಲಿನಲ್ಲಿ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ಲೋವರ್ ಸೆಕೆಂಡರಿ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಹಣಕಾಸಿನ ಸಮಸ್ಯೆಯಿಂದ ಓದು ಸಾಕು ಎಂದು ತಂದೆ ಮತ್ತು ಅಜ್ಜಿ ನಿರ್ಧರಿಸಿದರು. ಆದರೆ ಡಿ ವಿ ಜಿಯವರ ಭಾಗ್ಯವೆಂಬಂತೆ ಬಂಡಿ ಓಡಿಸುತ್ತಿದ್ದ ರಸೂಲ್ ಖಾನ್ ಎಂಬುವವನು ತನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬಂಗಾರಪೇಟೆಗೆ ಕರೆದುಕೊಂಡು ಬಂದು ಅಲ್ಲಿಂದ ಬೆಂಗಳೂರಿಗೆ ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ ಖರ್ಚಿಗೆ ಒಂದು ರೂಪಾಯಿ ಕೊಟ್ಟು ಕಳುಹಿಸಿದರು.
ಡಿ ವಿ ಜಿಯವರು ಬೆಂಗಳೂರು ಕಂಡಿದ್ದು ರಸೂಲ್ ಖಾನ್ ರವರ ದಯೆಯಿಂದ. ಆದರೆ ಮೆಟ್ರಿಕ್ಯುಲೇಷನ್ನಲ್ಲಿ ತೇರ್ಗಡೆಯಾಗದೇ ಇದ್ದುದರಿಂದ ಶಿಕ್ಷಣವನ್ನು ಅಲ್ಲಿಗೆ ನಿಲ್ಲಿಸಿದರು. ಡಿ ವಿ ಜಿಯವರು ಮುಳುಬಾಗಿಲಿನಲ್ಲಿ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ಲೋವರ್ ಸೆಕೆಂಡರಿ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ. ಹಣಕಾಸಿನ ಸಮಸ್ಯೆಯಿಂದ ಅವರ ತಂದೆ ಮತ್ತು ಅಜ್ಜಿ ಓದು ಸಾಕು ಎಂದು ಹೇಳ್ತಾರೆ. ಹಾಗೆ ಡಿ ವಿ ಜಿಯವರ ಭಾಗ್ಯ ಎನ್ನಂತೆ ರಸೂಲ್ ಖಾನ್ ರಸೂಲ್ ಖಾನ್ ಒಬ್ಬ ಬಂಡಿ ಓಡಿಸುವವನು. ಅಂದರೆ ರಸೂಲ್ ಖಾನ್ ತಂದೆಯವರಿಗೆ ಆಪ್ತರಾಗಿರ್ತಾರೆ. ಅದೇ ರಸೂಲ್ ಖಾನ್ ಅವರನ್ನು ತನ್ನ ಬಂಡೆಯಲ್ಲಿ ಕ ಕೂರಿಸ್ಕೊಂಡು ಬಂದು ಬಂಗಾರಪೇಟೆಗೆ ಕರೆದುಕೊಂಡು ಬಂದು ಅಲ್ಲಿಂದ ಬೆಂಗಳೂರಿನ ರೈಲಿನಲ್ಲಿ ಟಿಕೆಟ್ ಕೊಡಿಸಿ ಕೂರಿಸಿ ಒಂದು ರೂಪಾಯಿ ಕೊಟ್ಟು ಕಳಿಸ್ತಾರೆ. ರಸೂಲ್ ಖಾನ್ ರವರ ದಯೆಯಿಂದ ಡಿ ವಿ ಜಿಯವರು ಮೊದಲು ಬೆಂಗಳೂರನ್ನು ಕಾಣ್ತಾರೆ. ನಂತರ ಅವರು ಮೆಟ್ರಿಕ್ಯುಲೇಷನಲ್ಲಿ ತೇರ್ಗಡೆಯಾಗದೇ ಇದರಿಂದ ಶಿಕ್ಷಣವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಡಿ ವಿ ಜಿಯವರು ಯುವ ಪತ್ರಕರ್ತರಾಗಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಕಾಲದಲ್ಲಿ ದಸರಾ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಪತ್ರಿಕೆಗಳು ದಸರಾದ ಕುರಿತಾಗಿ ವಿಶೇಷ ವರದಿಯನ್ನು ನೀಡಿದವು. ಇದಕ್ಕಾಗಿ ಪತ್ರಕರ್ತರಿಗೆಲ್ಲ ಸರ್ಕಾರದಿಂದ ದೊಡ್ಡ ಮೊತ್ತದ ಸಂಭಾವನೆ ರೂಪದಲ್ಲಿ ಹೋಯಿತು. ಡಿ ವಿ ಜಿಯವರು ಯುವ ಪತ್ರಕರ್ತರಾಗಿದ್ದಂಥ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿರುತ್ತಾರೆ. ಮೈಸೂರು ದಸರಾ ಸಂದರ್ಭದ ಕುರಿತಾಗಿ ಪತ್ರಿಕೆಗಳಲ್ಲಿ ವಿಶೇಷವಾಗಿ ವರದಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಎಲ್ಲ ಪತ್ರಕರ್ತರಿಗೂ ದೊಡ್ಡ ಮೊತ್ತದಲ್ಲಿ ಸಂಭಾವನೆ ರೂಪದಲ್ಲಿ ಹಣ ಹೋಗುತ್ತದೆ. ಆಗ ಡಿ ವಿ ಜಿಯವರು ತಮಗೆ ಬಂದಿದ್ದಂಥ ಹಣದ ಸಮೇತ ದಿವಾನರಾದಂಥ ವಿಶ್ವೇಶ್ವರಯ್ಯನವರಿಗೆ ಅಲ್ಲಿ ಇರುವಂಥ ಸ್ಥಳಕ್ಕೆ ಬರ್ತಾರೆ. ಆಗ ನಡೆದ ಸಂಭಾಷಣೆ, ವಿಶ್ವೇಶ್ವರಯ್ಯನವರು ಡಿ ವಿ ಜಿಯವರ ಹತ್ತಿರ ಕೇಳ್ತಾರೆ, ಏನು ಬಂದಿರಿ ಗುಂಡಪ್ಪ? ಆಗ ಡಿ ವಿ ಜಿಯವರು ಹೇಳುತ್ತಾರೆ, ನನಗೆ ಹಣ ಏಕೆ ಕಳುಹಿಸಿದ್ದೀರಾ? ವಿಶ್ವೇಶ್ವರಯ್ಯನವರು, ದಸರಾ ಉತ್ಸವವನ್ನು ಚೆನ್ನಾಗಿ ವರದಿ ಮಾಡಿದ್ದೀರಾ ಅದಕ್ಕೆ. ಡಿ ವಿ ಜಿಯವರು, ಅದಕ್ಕೆ ಯಾಕೆ ಹಣ ಕಳುಹಿಸಬೇಕು?
ವಿಶ್ವೇಶ್ವರಯ್ಯನವರು ಪತ್ರಕರ್ತರಿಗೆ ಓಡಾಟ ಖರ್ಚು ಇರುತ್ತದೆ, ಅದಲ್ಲದೆ ಹಿಂದಿನಿಂದ ಬಂದ ಪದ್ಧತಿ ಎಂದು ವಿಶ್ವೇಶ್ವರಯ್ಯನವರು ಡಿ ವಿ ಜಿಯವರ ಹತ್ರ ಹೇಳ್ತಾರೆ. ವರದಿ ಮಾಡುವುದು ಪತ್ರಕರ್ತರ ಕರ್ತವ್ಯ, ಅದಕ್ಕೆ ಖರ್ಚಾದರೆ ಪತ್ರಿಕೆಯವರು ಕೊಡಬೇಕು, ಸರ್ಕಾರವಲ್ಲ ಎಂದು ಹಣವನ್ನು ಹಿಂತಿರುಗಿಸ್ತಾರೆ. ಡಿ ವಿ ಜಿಯವರು ವರದಿ ಮಾಡುವುದು ಪತ್ರಕರ್ತರ ಕರ್ತವ್ಯ, ಅದನ್ನು ಸರ್ಕಾರ ಖರ್ಚು ಕೊಡುವುದಲ್ಲ ಅಂತ ಹೇಳಿ ಆ ಹಣವನ್ನು ವಿಶ್ವೇಶ್ವರಯ್ಯನವರ ಹತ್ತಿರ ಹಿಂತಿರುಗಿಸ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟೋ ಜನ ಮೇಧಾವಿಗಳಿಂದ ಸಹಾಯ ಪಡೆಯುತ್ತಿದ್ದರು. ಅದಕ್ಕೆ ತಕ್ಕ ಸಂಭಾವನೆಯನ್ನು ಕೊಡುತ್ತಿದ್ದರು. ಡಿ ವಿ ಜಿಯವರಿಂದಲೂ ಕೆಲಸ ಮಾಡಿಸಿಕೊಂಡಿದ್ದರು. ಆದರೆ ಮೊದಲ ಸಲ ಸಂಭಾವನೆ ಕೊಡಲು ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಆದರೆ ವಿಶ್ವೇಶ್ವರಯ್ಯನವರು, ಇದು ನನ್ನ ವೈಯಕ್ತಿಕ ಕೆಲಸ, ಇದಕ್ಕೆ ಹಣ ಬರುತ್ತದೆ, ನೀವು ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ನಿಮ್ಮ ಸಹಾಯವೇ ಬೇಡವೇ ಎಂದು ಕೋಪಿಸಿಕೊಂಡಾಗ ಡಿ ವಿ ಜಿಯವರು ಹಣವನ್ನು ತೆಗೆದುಕೊಂಡರು. ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಕೆಲಸದಲ್ಲಿ ಎಷ್ಟೋ ಜನ ಮೇಧಾವಿಗಳನ್ನು ಸಹಾಯವನ್ನು ಪಡೀತಾ ಇದ್ರು, ಹಾಗೆ ಅವರಿಗೆ ತಕ್ಕ ಸಂಭಾವನೆಯನ್ನು ಕೊಡ್ತಾ ಇದ್ರು. ಡಿ ವಿ ಜಿಯವರ ಹತ್ತಿರನೂ ಕೆಲಸ ಮಾಡಿಸಿಕೊಂಡಾಗ ಮೊದಲ ಸಲ ಸಂಭಾವನೆ ಅವರು ಡಿ ವಿ ಜಿಯವರು ತೆಗೆದುಕೊಳ್ಳಿಲ್ಲ. ಆದರೆ ನಂತರ ಮಾಡಿಸಿಕೊಂಡಂಥ ಕೆಲಸದಲ್ಲಿ ವಿಶ್ವೇಶ್ವರಯ್ಯನವರು ಏನು ಹೇಳ್ತಾರೆ ಅಂದರೆ, ನನ್ನ ವೈಯಕ್ತಿಕ ಕೆಲಸಕ್ಕೆ ನನಗೆ ಹಣ ಬರ್ತದೆ, ನೀವು ಹಣವನ್ನು ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ನಿಮ್ಮ ಸಹಾಯ ಬೇಡ ಎಂದು ಕೋಪಿಸಿಕೊಂಡಾಗ ಡಿ ವಿ ಜಿಯವರು ವಿಶ್ವೇಶ್ವರಯ್ಯನವರ ಹತ್ತಿರ ಹಣವನ್ನು ತೆಗೆದುಕೊಳ್ತಾರೆ. ಡಿ ವಿ ಜಿಯವರು ಸರ್ಕಾರದ ಸಹಾಯವನ್ನು ಉದಾಸೀನ ಮಾಡಿದ ವ್ಯಕ್ತಿ ಎಂಥ ಶ್ರೀಮಂತರಿದ್ದಿರಬಹುದು ಎಂಬುದು ಈ ಉದಾಹರಣೆಯ ಮೂಲಕ ತಿಳಿಯಬಹುದು. ಒಮ್ಮೆ ಡಿ ವಿ ಜಿಯವರ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಡಿ ವಿ ಜಿಯವರಿಗೆ ಹೋಗಲು ಆಗಲಿಲ್ಲ. ಆಗ ಮಕ್ಕಳನ್ನು ಕಳುಹಿಸಿದರು. ಆರತಕ್ಷತೆ ಹೊತ್ತಾದರೂ ಹೆಂಡತಿ ಮನೆಯಲ್ಲಿ ಇದ್ದಾರೆ. ಆಗ ಡಿ ವಿ ಜಿಯವರು ತಮ್ಮ ಹೆಂಡತಿಗೆ ಯಾಕೆ ಹೋಗಲಿಲ್ಲ ಎಂದು ಕೇಳಿದಾಗ ಅವರು ಏನೇನೋ ಸಬೂಬು ಹೇಳಿದರು. ನಂತರ ಮಡದಿ ಹತ್ತಿರ, ನನ್ನ ಹತ್ತಿರ ಇರುವುದು ಒಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ, ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲವೇ ಎಂದರು. ಈ ರೀತಿಯಾಗಿತ್ತು ಡಿ ವಿ ಜಿಯವರ ಶ್ರೀಮಂತಿಕೆ. ಆದರೂ ಕೂಡ ಸಹಾಯಧನ ಅಪೇಕ್ಷಿಸುತ್ತಿರಲಿಲ್ಲ.
ಡಿ ವಿ ಜಿಯವರು ಡಿ ವಿ ಜಿಯವರ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವ ನಡೆಯುತ್ತದೆ. ಆವಾಗ ಅಲ್ಲಿಗೆ ಮಕ್ಕಳನ್ನು ಕಳಿಸ್ಕೊಡ್ತಾರೆ. ಡಿ ವಿ ಜಿಯವರ ಹತ್ತಿರ ಹೋಗಲಿಕ್ಕೆ ಆಗುವುದಿಲ್ಲ. ಆರತಕ್ಷತೆ ಹೊತ್ತಾದರೂ ಡಿ ವಿ ಜಿಯವರ ಹೆಂಡತಿ ಮನೆಯಲ್ಲೇ ಇರ್ತಾರೆ. ಆಗ ಡಿ ವಿ ಜಿಯವರು ತಮ್ಮ ಹೆಂಡತಿ ಹತ್ರ ಏನು ಕೇಳ್ತಾರೆ, ಯಾಕೆ ಹೋಗಲಿಲ್ಲ ಅಂತ ಕೇಳಿದಾಗ ಅವರು ಏನೇನೋ ಕಾರಣವನ್ನು ಹೇಳ್ತಾರೆ. ನಂತರ ಅವರು ಮಡದಿ ಡಿ ವಿ ಜಿಯವರ ಹತ್ರ ಹೇಳ್ತಾರೆ, ನನ್ನ ಹತ್ರ ಇರುವುದು ಒಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ, ಈ ಬಟ್ಟೆಯಲ್ಲಿ ಹೊರಗಡೆ ಹೋಗಿದ್ರೆ ಜನ ನಿಮ್ಮನ್ನು ಆಡ್ಕೊಳ್ತಾರೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಡಿ ವಿ ಜಿಯವರ ಶ್ರೀಮಂತಿಕೆ ಇತ್ತು. ಆದರೂ ಸಹ ಅವರು ಬೇರೆಯವರಿಂದ ಸಹಾಯಧನವನ್ನು ಅಪೇಕ್ಷಿಸ್ತಿರ್ಲಿಲ್ಲ ಅಂತ ಈ ಉದಾಹರಣೆಯ ಮೂಲಕ ಅವರ ಶ್ರೀಮಂತ ಎಷ್ಟಿರಬಹುದು ಎಷ್ಟಿದ್ದಿರಬಹುದು ಎಂದು ಹೇಳಬಹುದು. ಡಿ ವಿ ಜಿಯವರು ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡಿದ್ದವರು. ಅವರದ್ದು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ. ಇತರ ಸಾಹಿತಿಗಳಂತೆ ಅವರು ಸಾಹಿತಿ ಮಾತ್ರವಾಗಿರಲಿಲ್ಲ, ಹೆಸರಾಂತ ಪತ್ರಕರ್ತರಾಗಿದ್ದರು, ಹಿರಿಯ ವೇದಾಂತಿಯಾಗಿದ್ದರು. ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆಯುಳ್ಳವರಾಗಿದ್ದರು. ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯಂತಹ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದರು. ಡಿ ವಿ ಜಿಯವರು ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರಾಗಿರ್ತಾರೆ. ಇವರನ್ನು ಸಾರಸ್ವತ ಲೋಕದ ಭೀಷ್ಮ ಎಂದು ಡಿ ವಿ ಜಿಯವರಿಗೆ ಕರೆಯುತ್ತಾರೆ. ಇವರ ವ್ಯಕ್ತಿತ್ವ ಹೋಲಿಕೆ ಇಲ್ಲದ. ಇವರು ಒಬ್ಬ ಸಾಹಿತಿ ಮಾತ್ರ ಅಲ್ಲ, ಹೆಸರಾಂತ ಪತ್ರಕರ್ತ ಮತ್ತು ಹಿರಿಯ ವೇದಾಂತಿಯಾಗಿರ್ತಾರೆ. ಹಾಗೆ ರಾಜ್ಯಶಾಸ್ತ್ರದಲ್ಲಿ ಆಳವಾದಂಥ ತಿಳುವಳಿಕೆ ಉಳ್ಳವರು. ಸಾರ್ವಜನಿಕ ಜೀವ ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಎನ್ನುವಂತಹ ಸಾರ್ವಜನಿಕ ಸಂಸ್ಥೆ, ಪ್ರಸಿದ್ಧ ಸಂಸ್ಥೆಯನ್ನು ಅವರು ಕಟ್ತಾರೆ. ಡಿ ವಿ ಜಿಯವರ ಸಾಹಿತ್ಯಾಭಿರುಚಿ. ಡಿ ವಿ ಜಿಯವರು ಸಾಹಿತ್ಯ ಮಾತ್ರವಲ್ಲದೆ ಚರಿತ್ರೆ, ರಾಜನೀತಿ, ತತ್ವಜ್ಞಾನ ಹೀಗೆ ಮುಂತಾದ ವಿಷಯಗಳ ಕುರಿತು ಕೃತಿಗಳನ್ನು ರಚಿಸುವುದರ ಮೂಲಕ ಇಂಗ್ಲಿಷ್ನಲ್ಲಿಯೂ ಲೇಖನಗಳನ್ನು ಬರೆದಿದ್ದಾರೆ. ಉದಾಹರಣೆಗಾಗಿ ಮಂಕುತಿಮ್ಮನ ಕಗ್ಗ, ಮರಳಮುನಿಯನ ಕಗ್ಗ ಇದು ಇವರು ಬರೆದಿರುವಂತಹ ಕೃತಿಗಳು. ಡಿ ವಿ ಜಿಯವರು ಮಹಾಧೀಮಂತ ಎಂಬ ಮಾತಿನಿಂದ ವರ್ಣಿಸುವುದು ಸರಿಯಾದೀತೋ ಏನೋ. ಅವರು ಬರೆದಂತಹ ಮಂಕುತಿಮ್ಮನ ಕಗ್ಗ ಎಂಬ ಕೃತಿಯಲ್ಲಿ ಬರೆದಂತಹ ಸಾಲುಗಳನ್ನು ಈಗ ನೋಡೋಣ.
ಇಳೆಯಿಂದ ಮೊಳಕೆಯೊಗೆವಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದಿರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಡಿ ವಿ ಜಿಯವರು ಹೇಳುವಂತೆ, ಇಳೆಯಿಂದ ಕುಡಿಯೊಡೆದು ಮೊಳಕೆ ಭೂಮಿಯ ಪದರನ್ನು ಸೇರಿಕೊಂಡು ಬರುವಾಗ ಯಾವುದೇ ಅಬ್ಬರ ಆರ್ಭಟಗಳಿಲ್ಲದೆ ಬರುತ್ತದೆ. ಹಾಗೆಯೇ ಮರದಲ್ಲಿ ಕಾಯಿ ಹಣ್ಣಾಗುವಾಗ ನಾನು ಹಣ್ಣಾಗುತ್ತಿದ್ದೇನೆ ಎಂದು ತುತ್ತೂರಿ ಊದಿ ಮಾಗುವುದಿಲ್ಲ, ಅಂದರೆ ತುತ್ತೂರಿ ಊದುತ್ತಾ ಹಣ್ಣಾಗುವುದಿಲ್ಲ. ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯಚಂದ್ರರು ಸಹ ಶಬ್ದವಿಲ್ಲದೆ ತಮ್ಮ ಕೆಲಸವನ್ನು ಮಾಡಿಕೊಂಡು ಹೋಗುತ್ತಾರೆ. ಹಾಗಿದ್ದಲ್ಲಿ ನೀನು ಯಾವ ಮಹಾನ್ ಸಾಧನೆ ಮಾಡಿದ್ದೀಯಾ ಎಂದು ಜಂಬ ಕೊಚ್ಚಿಕೊಳ್ಳುತ್ತೀಯಾ? ನಿನ್ನ ತುಟಿಗಳನ್ನು ಹೊಲಿದುಕೋ ಎಂದಿದ್ದಾರೆ. ಇದೇ ರೀತಿ ಡಿ ವಿ ಜಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆಗಳನ್ನು ಮಾಡಿದರು, ಸರಳವಾಗಿ ಬದುಕಿದರು. ಇದು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿಯಂತೆ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ನೀನು ಬೆಟ್ಟದಡಿ ದನ ಕರುಗಳಿಗೆ ಮೇವಾಗುವಂತಹ ಹುಲ್ಲಾಗು, ನಿನ್ನ ಮನೆಗೆ ಸುವಾಸನೆ ಭರಿತವಾದ ಮಲ್ಲಿಗೆಯ ಹೂವಂತಾಗು. ವಿಧಿ ನಿನ್ನ ಬದುಕಿನಲ್ಲಿ ಕಷ್ಟಗಳನ್ನು ಮಳೆಯಂತೆ ಸುರಿದರೆ ನೀ ಕಲ್ಲಂತೆ ಗಟ್ಟಿಯಾಗಿ ಅವುಗಳನ್ನು ಎದುರಿಸು.
ದೀನರಿಗೆ ದುರ್ಬಲರಿಗೆ ನೀನು ಬೆಲ್ಲದಂತಾಗು, ಎಲ್ಲರೊಳು ಒಂದಾಗು ಎಂದು ಸಾರಸ್ಯ ಲೋಕದ ಬದುಕಿನ ಗುಟ್ಟನ್ನು ತಿಳಿಸಿದ್ದಾರೆ. ಹಾಗೆಯೇ ನಾವು ಜಗತ್ತಿನಲ್ಲಿ ಪ್ರಯೋಜನಕಾರಿಯಾಗಿ ಬದುಕಬೇಕು. ತನ್ನ ಮನೆಯವರಿಗೆಲ್ಲರಿಗೂ ಹಿತವ ನೀಡುತ್ತಾ ತಾನಿರುವ ಮನೆ, ಸಮಾಜ, ದೇಶ ಮತ್ತು ಜಗತ್ತಿಗೆ ಮಲ್ಲಿಗೆಯ ಸುಗಂಧದಂತೆ ಇದ್ದರೆ ಎಲ್ಲರೂ ನಮ್ಮನ್ನು ಇಷ್ಟಪಡುತ್ತಾರೆ ಹಾಗೂ ಕಷ್ಟ ಬಂದಾಗ ಕುಗ್ಗಿದರೆ ಧೈರ್ಯದಿಂದ ಎದುರಿಸಿ ಗೆದ್ದು ಹೊರಬರಬಹುದು ಎಂದಿದ್ದಾರೆ. ಹಾಗೆ ಕಷ್ಟದಲ್ಲಿ ಇರುವವರಿಗೆ ಆಸರೆ ಆಗುವೆಂದು ಸೂಚಿಸಿದ್ದಾರೆ. ಇದೇ ರೀತಿ ಡಿ ವಿ ಜಿಯವರು ತಮ್ಮ ವ್ಯಕ್ತಿತ್ವವನ್ನು ಸಹ ರೂಪಿಸಿಕೊಂಡಿದ್ದರು. ಡಾಕ್ಟರ್ ಡಿ ವಿ ಗುಂಡಪ್ಪರವರು ತನಗಾಗಿ ಆಸ್ತಿ ಹಣ ಗಳಿಸದೆ ಸದಾ ಸಮಾಜಮುಖಿಯಾಗಿ ಆದರ್ಶ ರಾಷ್ಟ್ರ ನಿರ್ಮಾಣಕ್ಕಾಗಿ ದಣಿಯದೆ ದುಡಿದವರು. ಡಿ ವಿ ಜಿಯವರ ಸಾರ್ಥಕ ಬದುಕು, ಆದರ್ಶ ಜೀವನ ನಮ್ಮೆಲ್ಲರ ಬದುಕಿನ ಸೂತ್ರವಾಗಲಿ. ಧನ್ಯವಾದಗಳು.